ವಿದ್ಯಾಸಂಸ್ಥೆಗಳು, ಇದು ಸಂಸ್ಕಾರ ಕೊಡುವ ಕ್ಷೇತ್ರ. ನಮ್ಮ ಕ್ಷೇತ್ರದಿಂದ ಸಾವಿರಾರು ಸಾವಿರಾರು ಮಕ್ಕಳು ಪ್ರತಿ ವರ್ಷ ಧರ್ಮಾಧಿಕಾರಿಗಳ ದೂರದರ್ಶಿತ್ವದ ಕಾರಣಕ್ಕೆ ಇವತ್ತು ಕರ್ನಾಟಕದ ಉದ್ದಗಲಕ್ಕೂ ಶಿಕ್ಷಣ ಸಂಸ್ಥೆಗಳು ಸಂಸ್ಕಾರಯುತವಾದಂತಹ ಶಿಕ್ಷಣವನ್ನು, ಅದು ನೈತಿಕ ಶಿಕ್ಷಣವನ್ನು ಕೂಡ ಸೇರಿಸಿ ಕೊಡ್ತಾ ಇದೆ. ಮೂರನೇದು, ನಾಲ್ಕನೇದು ಸ್ಥಳ ಯಾವುದು ಅಂತೇಳಿ ಕೇಳಿದರೆ ಅದು ನಮ್ಮ ಧರ್ಮಕ್ಷೇತ್ರಗಳು. ಇವತ್ತು DHARMASTHALA ಇಡೀ ದೇಶಕ್ಕೆ ಮಾದರಿಯಾಗುವ ರೀತಿಯಲ್ಲಿ ಒಂದು ದೇವಸ್ಥಾನ ಯಾವ ರೀತಿಯಲ್ಲಿ ಕೆಲಸ ಮಾಡಬಹುದು, ಎಷ್ಟು ವಿಧದಲ್ಲಿ ಮಾಡಬಹುದು, ಯಾವ ರೀತಿಯಲ್ಲಿ ಸಮಾಜವನ್ನು ತಲುಪಬಹುದು ಅಂತ ಹೇಳುವಂತಹ ರೀತಿಯಲ್ಲಿ ಇವತ್ತು ನಿರಂತರವಾಗಿ ಕೆಲಸ ಮಾಡ್ತಾ ಇದೆ. ನಾನು ಒಂದು ಮಾತನ್ನು ಹೇಳಿ ನನ್ನ ಮಾತನ್ನು ನಿಲ್ಲಿಸ್ತೇನೆ. ಭಕ್ತಿಯ ಶಕ್ತಿ ಎಷ್ಟು ಅಂತೇಳಿ ಕೇಳಿದರೆ ನಮಗೆ ಗೊತ್ತಿಲ್ಲ. ಕೆಲವೊಮ್ಮೆ ನಮಗೆ ಪ್ರಶ್ನೆಗಳು ಬರ್ತದೆ, ಅಲ್ಲ ನಾನು ಏನೂ ಮಾಡಲಿಲ್ಲ ಆದರೂ ಯಾಕೆ ಹೀಗೆ ಅಂತ ಹೇಳುವ ಪ್ರಶ್ನೆಗಳು ಬಂದಾಗ ಅದಕ್ಕೆ ಉತ್ತರ ಕೊಡುವ ಶಕ್ತಿ ಇದ್ದರೆ ಅದು ಆ ಭಗವಂತನಿಗೆ ಮಾತ್ರ ಅಂತ ಹೇಳುವಂತಹ ನಂಬಿಕೆ ಶ್ರದ್ಧೆಯ ಜೊತೆಗೆ.